ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ ಈ ವಿಶೇಷವಾದಂತಹ ಅಪರೂಪದ ವಿಭಿನ್ನ ವಿಶಿಷ್ಟ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮವನ್ನು ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ವೀಕ್ಷಕರೇ, 10 ರೂಪಾಯಿ ನೋಟಿನ ಒಂದು ಚಮತ್ಕಾರಿ ಉಪಾಯ ರೆಮಿಡಿಯನ್ನು ಹೇಳ್ಕೊಡ್ತೀನಿ. ಇದಕ್ಕೆ ಬೇಕಾಗಿರುವಂಥದ್ದು ಕೇವಲ 10 ರೂಪಾಯಿ ನೋಟು ಮಾತ್ರ. ಆದರೆ ಈ ಉಪಾಯ ನಿಮಗೆ ಅದ್ಯಾವ ಪರಿ ಹಣವನ್ನು ತಂದು ಕೊಡುತ್ತೆ ಅಂತಂದ್ರೆ ಜೀವನದಲ್ಲಿ ಚಮತ್ಕಾರವನ್ನೇ ಸೃಷ್ಟಿ ಮಾಡುತ್ತೆ ವೀಕ್ಷಕರೇ. ನಾವು ಹಿಂದೆಂದೂ ಕಂಡಿರಲಿಕ್ಕಿಲ್ಲ ಅಷ್ಟು ಅಪಾರ ಪ್ರಮಾಣದ ಹಣವನ್ನು ಕಾಣಬಹುದು. ನಮ್ಮ ಮನಸ್ಸಿನ ಇಚ್ಛೆಗಳನ್ನೆಲ್ಲ ನೆರವೇರಿಸ್ಕೋಬಹುದು. ಕಾರ್ ಕೊಂಡ್ಕೊಳ್ಬಹುದು, ಸೈಟ್ ಕೊಂಡ್ಕೊಳ್ಬಹುದು, ಮನೆ ಕಟ್ಟಬಹುದು, ಬಂಗಾರವನ್ನ ಖರೀದಿ ಮಾಡಬಹುದು, ಬೇಕಾದಂತಹ ದುಬಾರಿ ಬೆಲೆ ಬಾಳುವಂತಹ ಮೊಬೈಲ್ ಗ್ಯಾಜೆಟ್ಸ್, ಲ್ಯಾಪ್ಟಾಪ್, ಗಾಡಿಗಳು, ಬಟ್ಟೆಗಳು, ಅದ್ಧೂರಿ ಜೀವನ ನಡೆಸ್ಬೋದು. ಈ 10 ರೂಪಾಯಿ, ಕೇವಲ 10 ರೂಪಾಯಿ ನೋಟು ಸಾಕು. ಇದು ಹೇಗೆ ಮ್ಯಾಗ್ನೆಟ್ ತರ ಹಣ ಎಳೆಯುತ್ತೆ ಅನ್ನೋದನ್ನ live ಅಲ್ಲಿ ನೇರ ಪ್ರಸಾರದಲ್ಲಿ ತೋರಿಸ್ಕೊಡ್ತೀನಿ ವೀಕ್ಷಕರೇ. ಆ ವಿಷಯವನ್ನ ತಿಳಿಯೋದಕ್ಕಿಂತ ಮುಂಚೆ ನೀವೇನಾದ್ರೂ JEEth media network ವಾಹಿನಿಯನ್ನ ಮತ್ತು ಈ ಕಾರ್ಯಕ್ರಮದ ಹೆಸರು ದಾರಿದೀಪ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಅದೇ ರೀತಿ ವಿಡಿಯೋ ಕೆಳಗಡೆ ಬೆಲ್ ಐಕಾನ್ ಇರುತ್ತೆ, ಆ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ for the first time YouTube ಸಂಸ್ಥೆಯವರು ಒಂದು ಹೊಸ ಫೀಚರ್ ಕೊಟ್ಟಿದ್ದಾರೆ. ಅದೇನಪ್ಪಾ ಅಂದ್ರೆ ಜಾಯಿನ್ ಬಟನ್. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ, ನೇರ ಪ್ರಸಾರ, ಸರಳ ವಿರಳ ಮಹಾವಾಸ್ತು, ಹೀಗೆ ವೆರೈಟಿ ಕಂಟೆಂಟ್ ಅನ್ನ ಕೇವಲ ಮೆಂಬರ್ಗಳು ಮಾತ್ರ ಎಂಜಾಯ್ ಮಾಡಬಹುದು. ಹಾಗಾಗಿ ತಪ್ಪದೆ ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಮೆಂಬರ್ಶಿಪ್ ಅನ್ನ ಕಾಣಿಕೆಯಾಗಿ ಕೊಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಸ್ಟುಡಿಯೋಗೆ ವಿನ್ನರ್ನ ಕರೆದು ಮೊಬೈಲ್ ಫೋನ್ ಅನ್ನ ಕೊಡುವಂತ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ರೆಮಿಡಿಯನ್ನ ಆರಂಭ ಮಾಡ್ತೀನಿ. ನೋಡಿ, ಒಂದು 10 ರೂಪಾಯಿ ನೋಟನ್ನ ತೆಗೆದುಕೊಳ್ಳಿ ವೀಕ್ಷಕರೇ. 10 ರೂಪಾಯಿ ನೋಟನ್ನ ತೆಗೆದುಕೊಂಡು ನೀವು ವಿಶೇಷವಾಗಿ ಶುಕ್ಲ ಪಕ್ಷದ ಬುಧವಾರದಂದು ಮಾಡಿದರೆ ಬಹಳ ಸೂಕ್ತ. ಅಂದರೆ ಈಗ ನೋಡಿ, ಅಮಾವಾಸ್ಯೆ ಮುಗಿದು ಹುಣ್ಣಿಮೆ ಸ್ಟಾರ್ಟ್ ಆಗಿರುತ್ತೆ, ಅಂದ್ರೆ ಚಂದ್ರ ಬೆಳೀತಾ ಇರ್ತಾನೆ. ಇದರ ಅರ್ಥ ಏನು ಅಂತಂದ್ರೆ, ಈ ಅಮಾವಾಸ್ಯೆಯ ನಂತರ ಚಂದ್ರನ ಗಾತ್ರ ಹೇಗೆ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಗಿ ಪೂರ್ಣ ಪ್ರಮಾಣದ ಚಂದ್ರ ಹುಣ್ಣಿಮೆ ರೂಪುಗೊಳ್ಳುತ್ತೆ, ಅದೇ ರೀತಿ ಈ ಒಂದು ರೆಮಿಡಿಯನ್ನ ನೀವು ಅಮಾವಾಸ್ಯೆ ಮುಗಿದು ತದನಂತರ ಬರುವಂತಹ ಬುಧವಾರದಲ್ಲಿ ಮಾಡಿದರೆ ಬಹಳ ಶ್ರೇಷ್ಠ. ಈಗಲೂ ಕೂಡ ಮಾಡಬಹುದು, ಏನು ತೊಂದರೆ ಇಲ್ಲ. ಈ ಬರುವಂತಹ ಬುಧವಾರ ಕೂಡ ಮಾಡ್ಕೊಳ್ಳಿ, ಏನು ತಪ್ಪೇನಿಲ್ಲ. ಅಷ್ಟು ದಿನ ಕಾಯಕ್ಕಾಗಲ್ಲ ಗುರುಗಳೇ, ಅಮಾವಾಸ್ಯೆ ಬರಬೇಕು, ಅಮಾವಾಸ್ಯೆ ನಂತರ ಬುಧವಾರ, ನೆಕ್ಸ್ಟ್ ಬುಧವಾರ ಬರಬೇಕು, ಅಷ್ಟು ದಿವಸ ನಮಗೆ ವೇಟ್ ಮಾಡೋಕ್ಕಾಗಲ್ಲ ಅಂದರೆ ನೀವು ಪರೀಕ್ಷಾರ್ಥವಾಗಿ ಕೂಡ ಈ ಬರುವಂಥ ಬುಧವಾರ ಮಾಡ್ಕೋಬೋದು. ನಾಳೆನೇ ಮಾಡ್ಕೊಳ್ಳಿ, ನಾಳೆನೇ ಬುಧವಾರ ಇದೆ. ಏನು ಮಾಡಿ ಅಂತಂದ್ರೆ 10 ರೂಪಾಯಿ ನೋಟ್ ತಗೊಳ್ಳಿ. ಈ 10 ರೂಪಾಯಿ ನೋಟ್ ತಗೊಂಡು ಬುಧವಾರದ ದಿನ, ಯಾವುದಾದ್ರೂ ಬುಧವಾರದ ದಿನ ಈ 10 ರೂಪಾಯಿಯ ನೋಟನ್ನು ತೆಗೆದುಕೊಂಡು ಇದನ್ನ ನೀವೇನ್ ಮಾಡಬೇಕು ಅಂತಂದ್ರೆ ವೀಳ್ಯದೆಲೆ ಮೇಲೆ ಇಡಬೇಕು. 2 ವೀಳ್ಯದೆಲೆ, ಫಸ್ಟು ವೀಳ್ಯದೆಲೆ ತಗೊಳ್ಳಿ, ಚೆನ್ನಾಗಿರ್ಬೇಕು. ವೀಳ್ಯದೆಲೆಗಳು ಕಟ್ಟಾಗಿರ್ಬಾರ್ದು, ಹರಿದಿರಬಾರ್ದು, ಮುರಿದಿರಬಾರ್ದು, ತುಂಡಾಗಿರ್ಬಾರ್ದು. ಹಚ್ಚ ಹಸುರಾದ ನೀಟಾಗಿರುವಂತಹ 2 ವೀಳ್ಯದೆಲೆ ತಗೊಳ್ಳಿ. ಆ ವೀಳ್ಯದೆಲೆ ಮೇಲೆ 10 ರೂಪಾಯಿ ನೋಟಿಡಿ. ಈ 10 ರೂಪಾಯಿ ನೋಟಿನ ಮೇಲೆ ಎಣೆಸಿ 6 ಏಲಕ್ಕಿಗಳನ್ನು ಇಡಬೇಕು. ಏಲಕ್ಕಿ ಮಾತೆ ಮಹಾಲಕ್ಷ್ಮಿಗೆ ಬಹಳ ಪ್ರಿಯ. ಹಸಿರು ಬಣ್ಣ ಶುಕ್ರನಿಗೆ ಸಂಬಂಧಿಸಿದ್ದು. ನೋಡಿ, ಲಕ್ಷ್ಮೀ ಆಕರ್ಷಣೆ ತಂತ್ರ ಇದು. 1, 2, 3, 4, 5, 6. 2 ವೀಳ್ಯದೆಲೆ ಇಡಿ, ಅದರ ಮೇಲೆ 10 ರೂಪಾಯಿ ನೋಟ್ ಇಡಿ, ಅದರ ಮೇಲೆ 6 ಏಲಕ್ಕಿ ಇಡಿ. ಇಷ್ಟು ಇಟ್ಟುಬಿಟ್ಟು ಇವೆಲ್ಲ ಸಾಮಗ್ರಿಗಳನ್ನ ಒಂದು ಹಿತ್ತಾಳೆ ತಟ್ಟೆನೋ, ತಾಮ್ರದ ತಟ್ಟೆನೋ, ಅಥವಾ ಒಂದು ತಟ್ಟೆ, ಬೆಳ್ಳಿ ತಟ್ಟೆನೋ ಹಾಕಿ ಅದರ ಮೇಲಿಟ್ಟು ಮತ್ತೆ ಮಹಾಲಕ್ಷ್ಮಿ ಫೋಟೋ ಅಥವಾ ವಿಗ್ರಹದ ಮುಂದೆ ಇಡಿ. ಯಾರ್ಯಾರು ಈಗ ಆಲ್ರೆಡಿ ಶ್ರೀಚಕ್ರ ತರಿಸಿದ್ದೀರಿ, ಅವ್ರ ಮನೆಯಲ್ಲಿ ಶ್ರೀಚಕ್ರ ಇತ್ತು ಅಂದ್ರೆ ಶ್ರೀಚಕ್ರದ ಮುಂದೆ ಇಡಿ, ಇನ್ನೂ ಬೇಗ ನಿಮಗೆ ಪವರ್ಸ್ ಕೊಡುತ್ತೆ. ಯಾಕೆಂದ್ರೆ ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪ ಇರುವಂತ ಶ್ರೀಚಕ್ರ ಅದು.
ತಟ್ಟೆಯಲ್ಲಿ 2 ವೀಳ್ಯದೆಲೆ, ವೀಳ್ಯದೆಲೆ ಮೇಲೆ 10 ರೂಪಾಯಿ, ಅದರ ಮೇಲೆ 6 ಏಲಕ್ಕಿ. ಇದನ್ನ ಲಕ್ಷ್ಮೀ ಫೋಟೋ ಅಥವಾ ಶ್ರೀಚಕ್ರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಬೇಕು. ಆರ್ಥಿಕ ಸಂಕಷ್ಟ ಎಲ್ಲ ತೊಲಗಬೇಕು, ಕೊಟ್ಟಿರೋ ಹಣ ವಾಪಸ್ ಬರಬೇಕು, ಕೈಯಲ್ಲಿ ದುಡಿದ ಹಣ ನಿಲ್ಲಬೇಕು, ನಾನು ಲ್ಯಾವಿಶ್ ಆಗಿ ಅದ್ಧೂರಿ ಜೀವನ ಮಾಡಬೇಕು, ಸಾಕಷ್ಟು ಶ್ರೀಮಂತಿಕೆ ಬರಬೇಕು, ನನ್ನ ಒಂದು ಆರ್ಥಿಕ ಸಂಕಷ್ಟ ಈಗೇನಿದೆ ಅದೆಲ್ಲ ನಿವಾರಣೆ ಆಗಬೇಕು. ಈ ರೀತಿಯಾಗಿ ಪ್ರಾರ್ಥನೆ ಮಾಡಿಕೊಂಡು ಈ ವೀಳ್ಯದೆಲೆ, ಅದರ ಮೇಲಿಟ್ಟಂತ 10 ರೂಪಾಯಿ ಮತ್ತು ಅದರ ಮೇಲಿಟ್ಟಂತ ಏಲಕ್ಕಿ ಏನು ತಟ್ಟೆ ಇರುತ್ತೆ ಅದ್ರ ಮುಂದೆ ಒಂದು ತುಪ್ಪದ ದೀಪವನ್ನು ಬೆಳಗಿಸಿಡಿ. ಮಾಮೂಲಿ ನಿಮ್ಮ ದೇವ್ರ ಮನೆಯಲ್ಲಿ 2 ಜೋಡಿ ದೀಪ ಬೆಳಗಿರ್ತೀರ, ಅದು ಬಿಟ್ಟು ಒಂದು ತುಪ್ಪದ ದೀಪ ಬೆಳಗಬೇಕಾಗುತ್ತೆ. ಬುಧವಾರ ಬೆಳಗ್ಗೆ ಇದನ್ನು ಇಡ್ತೀರಾ ಲಕ್ಷ್ಮೀ ಫೋಟೋ ಅಥವಾ ಶ್ರೀಚಕ್ರದ ಎದುರುಗಡೆ. 3 ದಿವಸ ಇರಬೇಕಿದು. 3 ದಿವಸ ಇದನ್ನ ಕದಲ್ಸೋ ಆಗಿಲ್ಲ, ಅಲ್ಗಾಡ್ಸೋ ಆಗಿಲ್ಲ. ಬುಧವಾರನೂ ಇದ್ರ ಮುಂದೆ ತುಪ್ಪದ ದೀಪ ಹಚ್ಚಬೇಕು, ಗುರುವಾರನೂ ತುಪ್ಪದ ದೀಪ ಬೆಳಗಬೇಕು, ಶುಕ್ರವಾರನೂ ತುಪ್ಪದ ದೀಪ ಬೆಳಗಿಸ್ಬೇಕು. 3 ದಿವಸ. ಆ 3 ದಿವಸ ಆದಮೇಲೆ ಈ ಏಲಕ್ಕಿ ಏನಿರುತ್ತೆ, ಈ ಏಲಕ್ಕಿ 6 ಏಲಕ್ಕಿಯನ್ನ ತೆಗೆದುಬಿಟ್ಟು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ, ಆ ಏಲಕ್ಕಿ ಕಟ್ಟಿದ ಕೆಂಪು ಬಟ್ಟೆಯ ಗಂಟನ್ನ ನೀವು ಹಣ ಇಡುವಂತ ತಿಜೋರಿಯಲ್ಲಿ ಇಟ್ಟು ಬಿಡಬೇಕು. ಇನ್ನ ವೀಳ್ಯದೆಲೆ ಏನಿರುತ್ತೆ, ಆ ವೀಳ್ಯದೆಲೆಯನ್ನ ಯಾರೂ ತುಳಿಯಲಾರದಂತಹ ಒಂದು ಮರದ ಕೆಳಗಡೆ ಅದನ್ನು ವಿಸರ್ಜನೆ ಮಾಡಬೇಕು, 2 ವೀಳ್ಯದೆಲೆಯನ್ನು. ಇನ್ನ 10 ರೂಪಾಯಿ ನೋಟು, 10 ರೂಪಾಯಿ ನೋಟನ್ನ ಏನ್ ಮಾಡಬೇಕು, ಅದನ್ನು ಎಲ್ಲಿಡಬೇಕು, ಇಟ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಯಾವ ರಹಸ್ಯ ಮಂತ್ರ ಹೇಳಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಒಂದು ಅನೌನ್ಸ್ಮೆಂಟ್ ಇದೆ ವೀಕ್ಷಕರೇ. ಇದೇ ಮಕರ ಸಂಕ್ರಾಂತಿ ಹಬ್ಬದ ದಿನ ಅಮೃತ ಸಿದ್ಧಿ ಯೋಗ ಇದೆ. ಆ ಅಮೃತ ಸಿದ್ಧಿ ಯೋಗ ಸಾಮಾನ್ಯವಾಗಿ ಮಕರ ಸಂಕ್ರಾಂತಿಯ ದಿನ ಬರೋದು ಬಹಳ ಅಪರೂಪ. ಎಷ್ಟೋ ವರ್ಷಾನು ತುಂಬಾ ವರ್ಷಗಳ ನಂತರ ಮಕರ ಸಂಕ್ರಾಂತಿ ಹಬ್ಬದ ದಿನ ಅಮೃತ ಸಿದ್ಧಿ ಯೋಗ ಬಂದಿದೆ. ಬಹಳ ಬಹಳ ಶಕ್ತಿಶಾಲಿ ಯೋಗ ರೂಪುಗೊಳ್ತಾ ಇದೆ, ರಾಜಯೋಗ ರೂಪುಗೊಳ್ತಾ ಇದೆ. ಹಾಗಾಗಿ ಆ ಮಕರ ಸಂಕ್ರಾಂತಿಯ ದಿನ ಏನು ಅಮೃತ ಸಿದ್ಧಿ ಯೋಗ ಬಿದ್ದಿದೆ, ಆ ದಿನ ನಾವೇನ್ ಮಾಡ್ತಾ ಇದ್ದೀವಿ, ಸಹಸ್ರಾರು ಸಂಖ್ಯೆಗಳಲ್ಲಿ ಶ್ರೀ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನಾನು ಲಕ್ಷ್ಮೀ ಕುಬೇರ ಯಾಗದಲ್ಲಿ ಇಡಿಸ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ಹೆಸರಿನಲ್ಲಿ ಮಕರ ಸಂಕ್ರಾಂತಿಯ ದಿನ ನಮ್ಮ ಜೀತ್ ಮೀಡಿಯಾ ವಾಹಿನಿಯಲ್ಲಿ ನಡೆಯುವಂತಹ ಲಕ್ಷ್ಮೀ ಕುಬೇರ ಯಾಗದಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಪೂಜೆಗಿಡಿಸ್ಕೋಬಹುದು. ಪೂಜೆಗಿಡಿಸಿ 30ರಿಂದ 40 ದಿವಸ ಆದ್ಮೇಲೆ ನಿಮ್ಮ ಮನೆಗೆ ಕಳಿಸ್ತೀನಿ. ಇದು ಮನೆಗೆ ಬಂದ್ರೆ ಸಾಕು ವೀಕ್ಷಕರೇ, ಸಾಲ ತೀರುತ್ತೆ. ಚಾಲೆಂಜ್ ಮಾಡ್ತೀನಿ, ಬೇಕಾದ್ರೆ ಲಕ್ಷ ಕೋಟಿ ಸಾಲ ಇದ್ರೂ ತೀರುತ್ತೆ. ಮನೆಯಲ್ಲಿ ಯಾರಿಗೆ ಮದುವೆ ಸೆಟ್ ಆಗಿಲ್ಲ ಸೆಟ್ ಆಗುತ್ತೆ, ಸಂತಾನ ಪ್ರಾಪ್ತಿಯಾಗಿಲ್ಲ ಸಂತಾನ ಪ್ರಾಪ್ತಿ ಆಗುತ್ತೆ, ಮಕ್ಕಳು ಮಾತು ಕೇಳ್ತಾರೆ, ಗಂಡ ಕುಡಿತದ ಚಟದಿಂದ ಹೊರಗಡೆ ಬರ್ತಾರೆ, ಅನೈತಿಕ ಸಂಬಂಧ ಇದ್ರೆ ಅದರಿಂದ ಹೊರಗಡೆ ಬರ್ತಾರೆ, ಸೈಟ್ ಕೊಂಡ್ಕೊಳ್ತೀರಾ, ವಾಹನ ಕೊಂಡ್ಕೊಳ್ತೀರಾ, ಕೇಳಿದ್ದನ್ನ ಕೊಡುವಂತ ಕಾಮಧೇನು ಕಲ್ಪವೃಕ್ಷ ವಸ್ತು ಇದು. JEET media network ಅಲ್ಲಿ ಅಧಿಕೃತವಾಗಿ ನಾನೇ ವಿಶೇಷವಾದಂತಹ ಮರದಿಂದ ಸಿದ್ಧಿಪಡಿಸಿ ಮಾಡಿಸ್ತೀನಿ. 15-20 ಲಕ್ಷ ಹೋಮದಲ್ಲಿಟ್ಟು ಸಿದ್ಧಿ ಪೂಜೆ ಮಾಡಿಸ್ತೀನಿ. ಬಂಗಾರ, ಬೆಳ್ಳಿ, ತಾಮ್ರ, ಹಿತ್ತಾಳೆ ಯಾವ ಮೆಟಲ್ ಅಲ್ಲಿ ಮಾಡಿದ ಶ್ರೀಚಕ್ರ ಪವರ್ ಕೊಡೋದಿಲ್ಲ, ಇದು ತುಂಬಾ ಪವರ್ ಕೊಡುತ್ತೆ. ಇದನ್ನು ತರಿಸಿ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಬಹುದು, ಬಾಡಿಗೆ ಮನೆಯಲ್ಲಿದ್ದವ್ರು ಪೂಜೆ ಮಾಡಬಹುದು, ಸ್ವಂತ ಮನೆಯಲ್ಲಿದ್ದವ್ರು ಪೂಜೆ ಮಾಡಬಹುದು, ಅಂಗಡಿ, ಮುಂಗಟ್ಟು, ವ್ಯಾಪಾರದ ಸ್ಥಳ, ಸ್ಕೂಲು, ಕಾಲೇಜು, ಹಾಸ್ಪಿಟ್ಲ್ ಎಲ್ಲ ಕಡೆ ಇಟ್ಟು ಪೂಜೆ ಮಾಡಬಹುದು. ಹಣವನ್ನ ಮ್ಯಾಗ್ನೆಟ್ ತರ ಎಳೆಯುತ್ತೆ ಇದು, ಬಹಳ ಶ್ರೀಮಂತಿ ಕೊಡುತ್ತೆ. ಇದನ್ನ ಪೂಜೆ ಮಾಡೋದಕ್ಕೆ ಮರಿಬೇಡಿ, ಇದನ್ನ ತರಿಸ್ಬೇಕು. ಆ ಸಂಕ್ರಾಂತಿ ದಿನ ಅಮೃತ ಸಿದ್ಧಿ ಯೋಗದಲ್ಲಿ ನಾನೇನು ಹೋಮ ಮಾಡಿಸ್ತಾ ಇದ್ದೀನಿ, ಕುಬೇರ ಯಾಗ ಅದರಲ್ಲಿ ಇಡಬೇಕು ಅಂತಂದ್ರೆ ನೀವು ಈ ನಂಬರ್ಗೆ ಈಗಲೇ ಮೆಸೇಜ್ ಹಾಕಿ, ನಮ್ಮ ತಂಡ ನಿಮ್ಮ ಹೆಸರಿನಲ್ಲಿ ಇದನ್ನ ಬುಕಿಂಗ್ ತಗೊಳುತ್ತೆ. ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಇದರ ದರ ಏನಾಗುತ್ತೆ ಎಲ್ಲ ಮಾಹಿತಿ ಅವ್ರು ಹೇಳ್ತಾರೆ. ವೀಕ್ಷಕರೇ, ನಾನಾಗ್ಲೇ ರೆಮಿಡಿ ಹೇಳ್ತಾ ಇದ್ದೆ. 3 ದಿವಸ ಈ ಒಂದು ತಟ್ಟೆಯಲ್ಲಿ, ಹಿತ್ತಾಳೆ ತಟ್ಟೆಯಲ್ಲಿ 2 ವೀಳ್ಯದೆಲೆ ಇಟ್ರಿ, 10 ರೂಪಾಯಿ ಇಟ್ರಿ, 10 ರೂಪಾಯಿ ಮೇಲೆ 6 ಏಲಕ್ಕಿ ಇಟ್ರಿ. ಆರ್ಥಿಕ ಸಂಕಷ್ಟ ಹೋಗ್ಲಿ ಅಂತ ಪ್ರಾರ್ಥನೆ ಮಾಡಿ ಪ್ರತಿದಿನ 3 ದಿವಸ ಪರ್ಯಂತ ಅದ್ರ ಮುಂದೆ ಒಂದೊಂದು ತುಪ್ಪದ ದೀಪ ಬೆಳಗಿಸಿಟ್ರಿ. 3 ದಿವಸ ಆದ್ಮೇಲೆ ಆ 2 ವೀಳ್ಯದೆಲೆಯನ್ನ ತೆಗೆದು ಮರದ ಕೆಳಗಡೆ ಹಾಕಿದ್ರಿ. 6 ಏಲಕ್ಕಿಗಳನ್ನ ಕಟ್ಟಿ ಒಂದು ಕೆಂಪು ಬಟ್ಟೆಯಲ್ಲಿ ಹಣ ಇಡುವಂತ ತಿಜೋರಿಯಲ್ಲೋ ನಿಮ್ಮ ಪರ್ಸಲ್ಲೋ ಇಟ್ಕೊಂಡ್ರಿ. ಇನ್ನು 10 ರೂಪಾಯಿ ಉಳಿತಲ್ಲ, ಈ 10 ರೂಪಾಯಿಯನ್ನ ಏನ್ ಮಾಡ್ಬೇಕು ಅಂತಂದ್ರೆ ನೀವು ಅಲ್ಲಿಂದ ಎತ್ಕೊಳ್ಳೋದಕ್ಕಿಂತ ಮುಂಚೆ 108 ಸಾರಿ ಓಂ ಶ್ರೀಂ ಮಹಾಲಕ್ಷ್ಮಿಯೈ ನಮಃ, ಓಂ ಶ್ರೀಂ ಮಹಾಲಕ್ಷ್ಮಿಯೈ ನಮಃ ಅನ್ನೋ ಮಂತ್ರವನ್ನ 108 ಸಾರಿ ಹೇಳಿ, ಆಮೇಲೆ ಈ ನೋಟಿಗೆ, ಈ ನೋಟ್ ಏನಿರುತ್ತೆ ಇದಕ್ಕೆ ಒಂದ್ ಸ್ವಲ್ಪ ಪರ್ಫ್ಯೂಮ್ ಅನ್ನ ಸ್ಪ್ರೇ ಮಾಡಬೇಕು. ಮನೆಯಲ್ಲಿ ನೀವು ಬಳಸುವಂತ ಸೇಂಟ್ ಏನಿರುತ್ತೆ ಅದನ್ನ ಸ್ಪ್ರೇ ಮಾಡಿ ಮಡಚಬಾರದು. ಈ ರೀತಿಯಾಗಿ ನೇರವಾಗಿ ನಿಮ್ಮ ಪರ್ಸ್ ಒಳಗಡೆ ಇಟ್ಕೊಂಡ್ಬಿಡ್ಬೇಕು.
ಅಂದ್ರೆ ನಿಮ್ಮ ಪರ್ಸಲ್ಲಿ ಸದಾ ನಿಮ್ಮ ಜೊತೆ ಇರುತ್ತಲ್ಲ, ಇದು ಹಣ ಎಳೆಯುವ ಮ್ಯಾಗ್ನೆಟ್ ಅಂತೆ ಕೆಲಸ ಮಾಡುತ್ತೆ. ನಿಮ್ಮ ಕೆಲಸ ಕಾರ್ಯಗಳಿಗೆ ಯಾವ ವಿಘ್ನಗಳು ತೊಂದರೆಗಳು ಬರೋದಿಲ್ಲ. ಸಾಕಷ್ಟು ಕೆಲಸದ ಅವಕಾಶಗಳು ನಿಮ್ಮನ್ನ ಹುಡುಕೊಂಡು ಬರುತ್ತೆ. ಕಷ್ಟಪಟ್ಟು ಕೆಲಸ ಮಾಡ್ತೀರಾ, ಆದ್ರೆ ಇದು ಯಾವ ರೀತಿ ನೀವೇ ಆಶ್ಚರ್ಯಗೊಂಡ್ಬಿಡ್ತೀರಾ. ಗುರುಗಳೇ, ನಾನು ಈ ನೀವು ಹೇಳಿದಂತಹ ವೀಳ್ಯದೆಲೆ, ಏಲಕ್ಕಿ, 10 ರೂಪಾಯಿ ನೋಟಿನ ರೆಮಿಡಿ ಮಾಡಿದ್ದೀನಿ, ನನಗೆ ಒಂದು 3-4 ತಿಂಗಳಲ್ಲೇ ಸಾಕಷ್ಟು ಹಣ ಬಂದಿದೆ ಗುರುಗಳೇ. ಅಲ್ಲಿಂದ ಹಣ ಬಂತು, ನಾನು ಕೊಟ್ಟವರು ನನಗೆ ಹಣ ವಾಪಸ್ ಕೊಟ್ಟರು, ನನಗೆ ಅದು ಒಳ್ಳೇದಾಯ್ತು, ಇದು ಒಳ್ಳೇದಾಯ್ತು, ಸೈಟ್ ಕೊಂಡ್ಕೊಂಡೆ, ವಾಹನ ಕೊಂಡ್ಕೊಂಡೆ, ನಾನು ಒಳ್ಳೊಳ್ಳೆ ಮೊಬೈಲ್ ಗ್ಯಾಜೆಟ್ ಕೊಂಡ್ಕೊಂಡೆ, ದುಬಾರಿ ವಸ್ತುಗಳನ್ನು ಕೊಂಡ್ಕೊಂಡೆ, ಒಳ್ಳೆ ಬಟ್ಟೆಗಳನ್ನು ಕೊಂಡ್ಕೊಂಡೆ. ಹೀಗೆ ಶುಕ್ರ ತುಂಬಾ ಸ್ಟ್ರಾಂಗ್ ಆಗಿ ಲಕ್ಷ್ಮಿ ಆಶೀರ್ವಾದದಿಂದ ಅದು ಮಿರಾಕಲ್ ಆಗಿ ವರ್ಕ್ ಮಾಡುತ್ತೆ. ಮಾಡಿ ನೋಡಿ. ಇದಕ್ಕೆ ತಗಲುವ ಖರ್ಚು ಏನು? 10 ರೂಪಾಯಿ. ನಿಮ್ಮ ಬಳಿ 10 ರೂಪಾಯಿ ನೋಟ್ ಇರುತ್ತೆ. ಒಂದು 6 ಏಲಕ್ಕಿ ತಗೊಳ್ಳಿ, 2 ವೀಳ್ಯದೆಲೆ, ಒಂದು 20, 25, 30 ರೂಪಾಯಿದಲ್ಲಿ ಖರ್ಚು ಮುಗಿದು ಹೋಗುತ್ತೆ. ಆದ್ರೆ ಇದು ಕೊಡುವಂಥದ್ದು ಕೋಟಿ ಕೋಟಿಯಲ್ಲಿ ನಿಮಗೆ ಲಾಭ ತಂದು ಕೊಡುತ್ತೆ ವೀಕ್ಷಕರೇ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಈ ಸಂಚಿಕೆ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ನಿಮ್ಮ ಸ್ನೇಹಿತರು, ಸಂಬಂಧಿಕರು, ರಿಲೇಟಿವ್ಸ್, ಫ್ರೆಂಡ್ಸ್, ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ. ಯಾಕೆ ಅಂತಂದ್ರೆ ಅವ್ರಿಗೂ ಕೂಡ ಒಳ್ಳೇದಾದ್ರೆ ಒಂದು ಪುಣ್ಯದ ಪ್ರಾಪ್ತಿಯ ಫಲ ನಿಮಗೂ ಬರುತ್ತೆ. ಇದು ಎಲ್ಲರಿಗೂ ಒಳಿತಾಗ್ಲಿ, ಎಲ್ಲರಿಗೂ ಅಭಿವೃದ್ಧಿ ಆಗ್ಲಿ ಅನ್ನೋ ಉದ್ದೇಶದಿಂದ ಮಾಡಿರುವ ವಿಡಿಯೋ. ಮತ್ತೆ ನಾಳೆ ಸಂಜೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.
ಇದ್ರಲ್ಲ, ಅವ್ರಿಗೆ ಕಾಲ್ ಮಾಡಿದ್ರ ಅವ್ರು ಒಂದು ಇದು ಕಳ್ಸಿದ್ರ ಅಪ್ಲಿಕೇಶನ್. ಅದ್ರದ್ದು.